ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? Welcome back to Pooja Manjunath Gowda YouTube channel.
ಬಳುಕೋ ಶಿಲೆಯಿದು, ತುಳುಕೋ ಕೊಡವಿದು, ಸೀರೆ ಉಟ್ಟುಕೊಂಡ ಮುದ್ದಾದ ಮಗುವಿದು ಗುಡಿ.
ಈ ವಿಡಿಯೋ ಏನಂತ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ. ದೀಪಾವಳಿ ಹಬ್ಬ, ಲಕ್ಷ್ಮೀ ಪೂಜೆ ಮಾಡ್ತಿದ್ದೀವಿ. ಇವಾಗ ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ಯಾರ್ಯಾರೆಲ್ಲ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಹಾಯ್ ಮಾಡಿ ಮೇಡಮ್ ಬ್ಲಾಗ್ಗೆ. ಇವಳೊಂದು, ಇವಳು ಡ್ರಾಮಾ ಕ್ವೀನು, ಅವ್ನು ಡ್ರಾಮಾ ಕಿಂಗು. ಗೈಸ್, ಹೊರಗಡೆ ದೇವರಿಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಒಳಗಡೆ ಹೋಳ್ಗೆ ರೆಡಿ ಆಗ್ತೈತೆ. ಇಲ್ಲಿ ಸಾಂಬಾರ್ ರೆಡಿ ಆಗಿದೆ, ಪಲ್ಯ ರೆಡಿ ಆಗಿದೆ. ಇವಾಗ ಹೋಳ್ಗೆ ರೆಡಿ ಆಗ್ತಿದೆ. ಇವಾಗ ಹೋಳ್ಗೆ ರೆಡಿ ಆಗ್ತಿದೆ. ಇನ್ನು ಏನು ಮಾಡಬೇಕು? ಬಜ್ಜಿ ಮಾಡಬೇಕು. ಇನ್ನು ಬಜ್ಜಿ ಮಾಡಬೇಕು. ಇವತ್ತು ನನ್ನ ಕ್ಯಾಮ್ರಾ ವುಮೆನ್ ಲಕ್ಕಿ ಶ್ರೀನಿವಾಸ್ ಅವರಾಗಿದ್ದಾರೆ. ತೋರ್ಸ್ಕೊಂಡು ಹೋಗೋರು.
ಅಂದ್ರೆ ಒಂದು ಫೋಟೋ ತೆಗಿತೀವಿ.
ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ನೋಡ್ಕೊ ಒಂದ್ಸತಿ. ಮಾತಾಡ್ತಾ ಇದೆಯಾ? ಬಂದೆ. ಮಾತೆ ಬರಲ್ಲ ಅಂತಿದ್ದವಳು. ಓಹೋ, ರೀಲ್ಸ್ ಮಾಡ್ಕೊತಿದ್ಯಾ? ಹಲೋ, ಅವನ ಫೋನ್ ಸ್ವಿಚ್ ಆನ್ ಆಯ್ತು ಅಂದ್ಯಲ್ಲ? ಸ್ವಿಚ್ ಆನ್ ಆದ್ಮೇಲೆ ಅವನು ಯಾರ್ಯಾರು ಕಾಲ್ ಮಾಡಿದಾನೆ, ಎಷ್ಟೊತ್ತು ಮಾತಾಡಿದಾನೆ ಅನ್ನೋ ಡೀಟೇಲ್ಸ್ ನನಗೆ ಬೇಕು. ನಮಗೆ ಸಿಕ್ಕಿದ್ರೆ ಅವ್ರ ನಮಗೆ ಏನು ಇನ್ಫಾರ್ಮೇಶನ್ ಬೇಕೋ ಅದನ್ನ ನಾವು ಕಲೆಕ್ಟ್ ಮಾಡ್ಕೋಬೋದು. But mom.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅಸ್ಯ ಶ್ರೀಲಲಿತಾ ಸಹಸ್ರನಾಮಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿ
ದೂರ ದೂರ, ಗೇಟ್ ಹಾಕು, ಗೇಟ್ ಹಾಕು.
ಶಾರ್ಟ್ಸ್ ಶಾರ್ಟ್ಸ್ ಹಚ್ತಾವಳೆ.
ಇದಕ್ಕೆ ಹಚ್ಬೇಕು.
ಹಚ್ಚು ಬೇಗ ಬೇಗ. ಪ್ಲೀಸ್, ನಾನು ಇವಾಗ ಒಂದು ಸರ್ಪಟಾಕಿ ಹೊಡೆದೆ, ಅದು ನಮ್ಮ ಅಕ್ಕ ವಿಡಿಯೋ ಮಾಡೋಳೆ, ಆಗ್ತಾಳೆ ನೋಡ್ರಿ. ತಾಳೆ ಇಲ್ಲ ಐತೆ. ಹ್ಮ್. ಎಲ್ಲೋ ಇಷ್ಟ. ಹಾ, ಹ್ಯಾಪಿ ದೀಪಾವಳಿ.
ಮಮ್ಮಿ, ನೀನು ಒಂದ್
ಮುಖ ಮುಖ. ಹಾ, ಓಕೆ. ಏ, ಹ್ಯಾಪಿ ದೀಪಾವಳಿ.
ಅದೇ ತಾಮ್ರಗಳು ಹಂಗ ತೆಗ್ದಿಡಪ್ಪಾಜಿ.
ಗುಜ್ ಗುಜ್ ಗುಜ್ರಿಗೆ ಹಾಕೋಣ.
ನಿಮ್ಮ ಮಮ್ಮಿ ಇಲ್ಲಿ ಇಲ್ಲಿ ರೋಜಕ್ಕ. ಸೂಪರ್.
ಫೋಟೋ ಬರ್ಲಿ ಹಂಗೆ ಒಂದು.
ಹ್ಯಾಪಿ ದಿವಾಳಿ.
ಅಯ್ಯ, ಇಲ್ಲ ತಗೊಳ್ಳೆ.
ನಡು, ಒಳಗೆ ನಡು, ಒಳಗೆ ನಡು, ಒಳಗೆ ನಡು.
ನೋಡಿ ಇವನು ಚಿಂಟು.
ಗೊತ್ತಲ್ಲ ಮೇಲೆ ಅವ ಫೋಟೋ ತೆಗಿತಾರಲ್ಲ, ಹಂಗೆ ತೆಗಿತೀಯ ಇಲ್ಲ?
ನೀನ್ ತೆಗಿಬೇಕಾ?
ಹ್ಞೂ, ನನ್ ತೆಗಿಬೇಕು.
ಓ ಸಮಾಧಾನ. ನೀನೆಲ್ಲೋ ಅಲ್ಲೆಲ್ಲ ಚಿಂಟು.
ಹಾ, ಅದಲ್ಲ ಏನ? ತಡಿ ತಡಿ, ನಿಂತ್ಕೊಳಕ.
ಚೆನ್ನಾಗಿ ಕಾಣ್ತೀನಿ. ಎಲ್ಲ ಫಾಲೋ ಮಾಡಿ ಅನ್ನಕ ಭಾಳ ಜನ.
ಹೇಳು.
ನೀನ್ ಹೇಳ್ಬೇಕು.
ನೀನು ನೀನು.
ಇದ್ಯಾವ ಲಾಗು? ಇದ್ಯಾವ ಲಾಗು?
ಇದು ಯಾವ್ದೋ ನಮ್ ಬ್ಲಾಗ್.
ಇದು KT ನಗರ.
ಕೇಟಿ ಲಾಗಲ್ಲ, ಅದನ್ನೆಲ್ಲ ಹಾಕ್ಬಾರ್ದು.
ನಾನ್ ಚೆನ್ನಾಗ್ ಕಾಣ್ತೀನಿ, ನೀನ್ ಚೆನ್ನಾಗ್ ಕಾಣ್ತೀನ?
ಹ್ಮ್, ಸರಿ ಆಯ್ತು. ನಮ್ದೆಲ್ಲ ಏನದು ಐಫೋನ್ ಅಲ್ಲ, ನಿಮ್ ಸ್ವಲ್ಪ ಫೋನ್ ಕೆಳಗಡೆ ಇಟ್ಕೊಬೇಕು. ಡಮ್ ಅಂತಲ್ಲ. ಯಾವ್ದೇ ಇದು?
ಒಂದೊಂದೇ ಹಚ್ಚು ಸಾಕು.
ಹೇಳ್ ಮಮ್ಮಿ.
ಕಿರು ದೀಪಾವಳಿಗೆ ಸ್ವಲ್ಪ ಇಟ್ಟಾಯ್ತು.
ಮಮ್ಮಿ, ಇವಾಗ್ಲೇ ಕೊಡು ಮಮ್ಮಿ.
ಬೇಡ.
ಅವಾಗ ಮತ್ತೆ ಇನ್ನೊಂದ್ಸತಿ ಯಾರು ತರ್ತಾರೆ ಅಂತ.
ಅಷ್ಟು ಹೊಡೆದಿದ್ದೀರಾ.
ಸಾಕಾಯ್ತು.
ಇದು ಬರುತ್ತೆ ಮಣ್ಣು.
ಮಿಸ್ಟರ್ ಕಪ್ಪೆ.
ಅದು
ನೀರಲ್ಲಿ ದೀಪ, ಆರ್ಟಿಫಿಷಿಯಲ್ ದೀಪ.
ಅದ್ ಹೆಂಗ್ ಹಚ್ಚಕ್ ಬರ್ತೈತಿ ಇದಕ್ಕೆ?
ಅಪ್ಪಾಜಿ.
ಎಲ್ಲ ಲೈಟ್ ಅದು.
ನಿಮ್ಮ ಅಕ್ಕನ ಬುದ್ಧಿ ನೋಡು.
ಇದು ಚುಚ್ಚರ್ ಬತ್ತಿ ತಮ್ಮ, ಚುಚ್ಚರ್ ಬತ್ತಿ.
ಚುಚ್ಚುರ್ ಬತ್ತಿ.
ನೀರ್ ಸ್ವಲ್ಪ.
ಏ ಅಕ್ಕ, ಎಲ್ಲ ಹಚ್ಚಕತ್ತಿ?
ಏ, ಹಚ್ಚಿ ಅದಕ್ಕೆ.
ಇದನ್ನ ಹಚ್ಚಕ್ಕ,
ಇದಕ್ಕೆ ಹಚ್ಚು, ಇದಕ್ಕೆ ಹಚ್ಚು.
ಇವಳ.
ಅಕ್ಕ, ಸಾಮಾನ್ಯ ಕುಡ್ದಿಲ್ಲ.
ಸ್ವಲ್ಪ ಓಪನ್ ಆದ್ರೆ ಹೋಗಲ್ಲ ಮೇಲೆ.
ಲೋ.
ಅಕ್ಕ, ಎಡ್ಜಿಗ್ ಹಚ್ಚಕ್ಕ, ಎಡ್ಜಿಗ್ ಹಚ್ಚಕ್ಕ.
ತುದಿಗ್ ಹಚ್ಚಕ.
ಹಂಗ ಹಚ್ಚಕ್ಕ.
ನನ್ ತಮ್ಮ ಫೋಕಸ್ ಆಗನ್ ಗುರು.
ಏ ದೀಪ ಎಣ್ಣೆ ಚೆಲ್ತದ್ರು, ನಿಧಾನಕ್ಕಿರ್ರಿ, ಅಳ್ಳಾಡ್ಸ್ಬಿಡ್ರಿ.
ನೀನ್ ಕುಲ್ಡ್ಗಣಿ ಅಂತ ಇವತ್ತು ಗೊತ್ತಾಯ್ತು.
ಸಾಕು, ಒಂದೇ ಸೈಡ್, ಒಂದೇ ಇಲ್ಲ ಬಿಡು, ಬೇಡ ಬೇಡ ಬೇಡ, ಸಾಕು.
ಒಂದ್ ಕಡೆ. ಸಾಕು ಸಾಕು.
ಸಾಕು ಬಿಡಕ್ಕ.
ಏನ್ ಮಾಡ್ತಿದ್ರು ನೀವು?
ಎಷ್ಟು ಮಾಡಿಲ್ಲ ನಾನು.
ಅಯ್ಯೋ, ಧೈರ್ಯ ನಿಮ್ ಕಾಲ್ ಕುಂತಿರೋದು.
ಸುಟ್ಟೋಯ್ತು ಸುಟ್ಟೋಯ್ತು ಚಿಂಟು ಆ ಕಡೆ.
ಬಿಡು, ಕೈ ಬಿಡು, ಕೈ ಬಿಡು.
ತಡಿ,
ಇಲ್ಲ ಬಿಡ, ಹೋಗಲ್ಲ ಇನ್ನ
ಫ್ಲಾಪ್ ಆಗ್ಬೇಕಲ್ಲ.
ಇನ್ನೂ ಎರಡದವಲ್ಲ.
ಇಲ್ಲಿದೆ.
ಎತ್ತಲೇದ್ನಾ?
ಡೆಡಿಕೇಶನ್ ಇಂದ ಕೆಳ ಕುತ್ಕೊಂಡು, ಕೆಳ ಕುತ್ಕೊಂಡು ನೋಡಿ.
ಬಿಡು ಬಿಡು ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಹೋಗ್ತೈತ, ನೀನೇ ಎತ್ತಿದ್ಯಲ್ಲ.
ಹ್ಞೂ, ಗೊತ್ತೈತಿ. ಅದು ಹಾಕೈತಾರೆ, ಹಾಕೈತಾರೆ.
ಚಿಂಟು, ಚೂರು ಕೈ ಬಿಡು, ಅದು ಆರಿದ್ರೆ ಕೈ ಬಿಡು.
ಅದಿಲ್ಲ ಬಿಡ, ಇದು ಹಾಕೈತಾರೆ. ಅದು ಇನ್ನು ಫುಲ್ ಇದು ಆಗ್ಬೇಕು, ಓಪನ್.
ಯಾವ ಪಾಠ ಅಂತಾರೆ ಇದಕ್ಕೆ? ಪಾರಚೋಟ್ ಫ್ಲವರೇ ಇಲ್ಲ.
ಮಮ್ಮಿ, ಏನನ್ಸುತ್ತಲ್ಲ, ಯಾವ ಪಾಠ ಅಂತಾರೆ ಇದು?
ಆಂಟಿ ಟಿಂಡಲ್.
ಹೋಯ್ತು ಹೋಯ್ತು ಹೋಯ್ತು, ಹೋಗುತ್ತೆ ಹೋಗುತ್ತೆ.
ಕೈ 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 ಕೈ.
ಇವತ್ತಿಗೆ ಹೋಗುತ್ತೆ.
ಆ ಕಡೆ ಸುಟ್ಟು.
ಏಕೆಲ್ಲ ಹತ್ತಲ್ಲ.
ಯಾರು ನಿಂದೆ ನಾಯಿನಾ?
ಮಮ್ಮಿ.
ಅಯ್ಯೋ, ನಮ್ಮಮ್ಮ ಇದನ್ನ ಟಾಪ್ ಹಿಡ್ಕೊಳಕ್ ಬಂದೈತೆ.
ಹಾ, thank you mummy. ಗಲೀಜಾಗ್ಬಿಡ್ತು.
ಅಚ್ಚೆ ಫುಲ್ ಅಚ್ಚೆ.
ಲೈ ಲೈ, ತಲೆ
ಅರಿತೆ ಅರಿಲ್ಲಪ್ಪ ಇವಳು.
ಅಕ್ಕ ಆಗ್ತಾ.
ಬಿಡು ಬಿಡು, ಸಾಕು ಬಿಡು.
ಆಕ್ಚುಲಿ ಇದು ಫ್ಲಾಪ್ ಶೋ, ಇದು ಪೇಪರೇ ಫ್ಲಾಪ್.
ಏ ವಿಕ್ಕಿ, ಒಂದ್ ಸೆಕೆಂಡ್ ತಡಿ, ಒಂದ್ ಸೆಕೆಂಡ್ ತಡಿ.
ಬಗ್ಸಿದ್ರೆ ಸುಡುತ್ತೆ ಕಣ್ರು.
ಹೋಯ್ತು ಹೋಯ್ತು ಬಿಡು. ಯಾವನದ ಅವ್ನ್ ತಂದಿದ್ದು?
300 ರೂಪಾಯಿ ಕೊಡ್ತಂದ್ರ.
ಬಿಗ್ ಬಾಸ್.
ಸುಡ್ತು ಕಣೋ ಆ ಕಡೆ.
ಅಕ್ಕ, ತಲೆ ಮೇಲಿಂದ ಹಾಕ್ಕಳು, ತಲೆ ಮೇಲಿಂದ.
ಕೆಳಗ್ ಬಗ್ಗಲಿ.
ಸುಡ್ತು ಬಿಡು.
ಪೇಪರ್ ಅಲ್ಲ.
ನೀನೇ ಮೇಲೆ ಎತ್ತಿರ್ಕ. ವಾ, ಹೋಯ್ತು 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 ಹೋಯ್ತು. ಅಲ್ಲ.
ಏ.
Live live live.
ಗಾಳಿ ಬಂತು.
ಅಮ್ಮ, ನಾನಿಲ್ಲಿ ಸಿಕ್ಕೊಂಡ್ಬಿಟ್ಟಿದ್ದೆ. ಏನಾಯ್ತು ಬ್ರೋ? ನಾನಿಲ್ಲಿ ಸಿಕ್ಕೊಂಡ್ಬಿಟ್ಟಿದ್ದೆ.
ಕೈಯ ಡಮ್ ಅನ್ಬೇಕು ಹೋಗ್ಬೇಕು.
ಅಲ್ಲೋ, ಕಾಲ್ ಮೇಲೆ ಐತದು. ಅಲ್ಲ ಬಾ, ಆಂಟಿರು ಊಟ ಕುಂತ.
ನಾನು ನೋಡಿಲ್ಲ ಕೈಯಾಗ.
ಏ, ನಿಧಾನಕ್ಕೋಸಿರಿ.
ಸರ್ಕಲ್ರು.
ಒಸಿಯೋ ಒಸಿಯೋ ವಿಕ್ಕಿ, ಒಸಿ ವಿಕ್ಕಿ. ಥೂ, ಯಾವ ಇವು?
ಗಗನ ಸಖಿ ಬಾ ಸಖಿ.
ನನ್ನ ತಮ್ಮಂದಿರು ಎಷ್ಟು ಅಮಾಯಕರು ಅಂದ್ರೆ ಸುಸುರು ಬತ್ತಿ ಹಚ್ಚೋಷ್ಟು ಅಮಾಯಕರು.
ನಂದೇ ಫಸ್ಟ್ ಹಚ್ಚಿದ್ದು.
ದೊಡ್ಡ ಸಾಧನೆ ಬಿಡು.
ನಂದು ಹಚ್ಚಿದ್ದು ಫಸ್ಟ್ ಯಾಕ?
ಕಿತಾಪತಿ ನನ್ನ ಮಕ್ಕಳು. ನಾಲ್ಕು ಜನ ಒಂದೇ ಫ್ರೇಮಲ್ಲಿ ಬರ್ತೀರಾ ಪ್ಲೀಸ್? ಕ್ಯಾಮ್ರಾ.
ಶಿವ ತಾಳ ಇಸ್ಕೊಂಡ ಯಾಕ ಕೈ.
ಏ ವಿಕ್ಕಿ, ಕಪ್ಪೆ ಕಪ್ಪೆ, ಈ ಕಡೆ ನೋಡು ಕಪ್ಪೆ.
ಮಾಡಿ ಬ್ರೋ. ತಾಂಬರ್ರಿ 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 ತಾಂಬರ್ರಿ.
ಅಟಂ ಬಾಂಬ್ ಗುರು.
ನಮ್ಮನ್ನೇನು ಸಾಮಾನ್ಯ ಹುಡುಗರು ಮಾಡ್ಕೊಂಡ್ಬಿಟ್ಟಾರ. ಭೂಚಕ್ರ ಹತ್ತೈತಲೇ ರಾಜು, ಮುಖ ಇಡೋ ಗೊತ್ತಾಗತ್ತೆ. ಅವೇ ಡಮ್ಮೆ ಅಂತಿಲ್ಲ.
ಅದು ಟುಸ್ ಅಂತ.
ಹಾಗೆ ಹೋಗ.
ನಿಮ್ಮ ಅಕ್ಕ ನಿಮ್ಮ ಅಕ್ಕನೇ ಅನ್ಕೊಂಡಿವಿ.
ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ ಬಿಸ್ನೆಸ್ ಎಲ್ಲ ಗೊತ್ತವ ಅದೆಲ್ಲ.
ಅಂದೇನಲ್ಲ ಅವರಷ್ಟೇ.
ಅವ್ರಿಗಾರ ಗೊತ್ತಾಗ್ಬೇಕು ತಾನೆ.
ಮೊನ್ನೆ ಐತಲ್ಲ, ಮನೆ ಕ್ಲೀನ್ ಮಾಡಕ್ ಚೇಂಜ್ ಮಾಡಕತ್ತಿದ್ರ ಮ್ಯಾಲೆ ಒಂದ್ ಸ್ವಲ್ಪ ಸಂದೆ ಐತಿ, ಗಡ ಗಡ ಮ್ಯಾಲೆ ಹತ್ಕೊಂಬಂದು ಆ ಸಂದೆ ಹೋಗ್ಕೊಂಡು.
ಇದು ಹಚ್ಚಿನಿ ಹಿಡ್ಕೊಂಡ ತಕ್ಷಣ ಹೆಂಗ್
ಉಣ್ಣಲ್ಲ ಉಣ್ಣಲ್ಲ ಅಂದೆ ಅಲ್ಲ, ಇದು ಮೂರನೇ ಸತಿ ಅಪ್ಪ. ಅಕ್ಕ ಒಂದೊಳಗೆ ಸಾಕು, ಒಂದೊಳಗೆ ಸಾಕು, ಒಂದೊಳಗೆ ಒಂದೊಳಗೆ ಅಂತೇಳಿ.
ಇದೊಂದು ಬೇರೆ ಬ್ಯಾಟ್ರಿ ಕೊಡು.
ಇಲ್ಲಿ ತಿಂದೆ. ಶಿವ, ಇದು ಎಷ್ಟನೇ ಹೋಳಿಗೆ ಶಿವ?
21 ಹೇಳ. 21ನೇದು.
21ನೇದ?
21ನೇದು.
ಏ, ನನ್ ಬಿಟ್ಟು ತಿಂತಿದಲ್ಲ ಇವ್ರಂತ ಬೈತಿದ್ದ ನಾನು.
ಖುಷಿ ಪಡು.
ಏನ್ ಚಿಟ್ಟೆ, ನಿನ್ ಬಿಟ್ಟು ತಿಂತಿದಾರಾ?
ಬರಲಿಕ್ಕೆ.
ತಾ ಚಿಟ್ಟೆ, ಬಾ, ಹತ್ರ ಬಾ.
ನೀವು ಹೇಳಿರಂತ ಹೋಗಿದ್ದೀನಿ ನಿಜವಾಗ್ಲೂ.
ಓಕೆ.
ತಾ.
ಚಿಟ್ಟೆ ತೆಗೆದು.
ಬಿಲ್ಲಮ್ಮ.
ಜಯಸಿಂಹ ನಂದ ಬರ್ತಡೆ.
ಯಾರು?
ಸಾಕು.
ಅಷ್ಟೇ.